ಯಾಕೆ ಮಾಡಿದ್ರೆ ಒಳಕೊಂಡು
ಬಂತು ಬಂತು ಆಗಲೇ
ಬಂತು ಬಂತು.
ಮುಸುರಿ ತೆಗಿಯೋ ಬೇಗ,
ಬಂದೆ.
ಅದೇ ತೆಗಿತಾರೆ ಕಣ, ನ್ಯಾಚುರಲ್ ಅಲ್ವಾ ಅದು.
ಹಾಂ, ಅದೇ ತೆಗೀತದೆ.
ಮೊದಲು ಮುಸುರಿತವೇ ತೆಗಿತದು.
ಹಾಂ ಹಾಂ, ಎರಡೇನಾ ಸರ್? ಇನ್ನೊಂದು ಇದೆಯಾ?
ಇಲ್ಲ, ಅಷ್ಟೇ ಬರೋದು. ಇದು ಮೂರು ಲಕ್ಷ ಕೊಟ್ಟು ತರಿಸಿದ್ದೆ ನಾನು. ಅದರಲ್ಲಿ ಇವಾಗ ಎರಡು ವರ್ಷದಲ್ಲಿ ನಾ ನಾಲ್ಕು ಮರಿ ಬಂದಿದ್ದೆ ನನಗೆ. ಅಪ್ರಾಕ್ಸಿಮೇಟ್ ನನ್ನ ಹತ್ರ ಫುಲ್ ಬ್ಲೇಡ್ದೆ ಇವಾಗ ಒಂದು ಮೂವತ್ತು ನಲ್ವತ್ತು ಲಕ್ಷ ಮೇಲೆ ಇನ್ವೆಸ್ಟ್ಮೆಂಟ್ ಇದೆ ಅದು. ಹೌದು ಹೌದು ಹೌದು.
ಮೂವತ್ತರಿಂದ ನಲ್ವತ್ತು ಲಕ್ಷ ಬರೀ ಹದಿನೈದು ಕುರಿಗಳಿಗೆ.
ಬಟ್ ಅಂದರೆ ಅಂತ ಬೈ ಮಾಡಿರೋದು ಕಡಿಮೆ, ಬಟ್ ಮರಿಗಳು ಜಾಸ್ತಿ ಇದೆಲ್ಲ. ಫೀಮೇಲ್ಸ್ ಯಾವುದು ಸೇಲ್ ಮಾಡಿಲ್ಲ. ಈಗ ಟೂ ಕಿಡ್ಸ್ ಬಂದಿದ್ದೆ.
ಹಾಂ ಹಾಂ, ಓಕೆ.
ಲಾಸ್ಟ್ ಟೈಮ್ ಎರಡು ಬಂದಿತ್ತದಾಗಲೇ ಕ್ರಾಸಿಂಗ್ ಆಗಿದೆ. ಸಾಮಾನ್ಯವಾಗಿ ಟ್ವಿನ್ಸ್ ಬರುತ್ತೆ, ಫಸ್ಟ್ ಟೈಮ್ ಒಂದು ಮರಿಗಳು ಬರುತ್ತೆ. ಎರಡನೇ ಸಲಿಯಿಂದ ನಿಮಗೆ ಫುಲ್ ಬ್ಲಡ್ ಟ್ವಿನ್ಸ್ ಜಾಸ್ತಿ ಇರುತ್ತೆ.
ಶೆಡ್ಗೆ ಜಾಸ್ತಿ ಬಂಡವಾಳ ಹಾಕೋದ್ಕಿಂತ ಕುರಿಗಳಿಗೆ ಜಾಸ್ತಿ ಬಂಡವಾಳ ಹಾಕಿದ್ದೀರಾ?
ಖಂಡಿತ ಸರ್, ಶೆಡ್ ಕ್ರಮೇಣ ಇಂಪ್ರೂವ್ ಮಾಡ್ತಾ ಹೋದ್ರಾಯ್ತು ಅಷ್ಟೇ. ಫಸ್ಟ್ ಏನು ಸ್ಟಾಕಿಗೆ ನಾವು ಏನು ಕ್ವಾಲಿಟಿ ಹಾಕ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೆಣ್ಣು ಮರಿಗಳಿಗೆ ನಾವು ಎಷ್ಟು ಕ್ವಾಲಿಟಿ ಗಂಡು ಮರಿಗಳನ್ನ ನಾವು ತಗೊಬಂದು ಕ್ರಾ ಗಂಡು ಮರಿನ ತಂದು ಕ್ರಾಸಿಂಗ್ ಬಿಟ್ಟಿರ್ತೀವಿ, ಅಷ್ಟು ಕ್ವಾಲಿಟಿ ಮರಿಗಳು ಬರುತ್ತೆ, ಅಷ್ಟು ರಿಟರ್ನ್ಸ್ ನಮಗೆ ಅದು ಲಾಭ ರಿಟರ್ನ್ ಆಗಿ ಸಿಗುತ್ತೆ.
ಹ್ಞೂ ಹ್ಞೂ
ಮೂರು ಜನ ಯಾವಾಗಲೂ ಕ್ಲೀನ್ ಮಾಡೋಕ್ಕೆ ಬೇಕಿರ್ತಿತ್ತು. ಬೆಳಗ್ಗೆ ಎದ್ದು ಒಂದು ಒನ್ ಅವರ್ ಕೆಲಸ ಹಿಡಿತಿತ್ತು ಕ್ಲೀನ್ ಮಾಡಿ ಅದನ್ನೆಲ್ಲ ಇದು ಮಾಡೋಕ್ಕೆ. ಇವಾಗ ಅಟ್ಟಣಿಗೆ ಮಾಡಿದ್ಮೇಲೆ ಅದು ಯಾವುದೂ ಬೇಕಾಗಿಲ್ಲ, ಬರೀ ಫೀಡರ್ ಮಾತ್ರ ಕ್ಲೀನ್ ಮಾಡಿ ಫೀಡನ್ನು ಲೋಡ್ ಮಾಡ್ಕೋತೀವಿ.
ನಾವು ಎರಡು ಸಾವಿರದ ಏಳರಲ್ಲಿ ಸಂಗಾಪುರ ಚಾಕಿ ಕೇಂದ್ರ ಅಂತ ಶುರು ಮಾಡಿದ್ವು. ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿನಾರು ವರ್ಷ ಹತ್ತತ್ರ ಆಗಿದೆ. ಅದಕ್ಕಿಂತ ಮೊದಲು ನಾನು ಹದಿನೆಂಟನೇ ವರ್ಷದಿಂದ ಉಪ್ಪುನೇರಳೆ ಹುಳು ಮೈ ಮಾಡ್ತಾಯಿದ್ದೆ. ಅದರ ಅನುಭವದ ಮೇಲೆ ಚಾಕಿ ಸೆಂಟ್ರ್ ನಮ್ಮ ಡೆಪ್ಟಿ ಡೈರೆಕ್ಟರ್ ನಿಂತ್ಕೊಂಡು ಮಾಡಿಸಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ಉತ್ತಮವಾದ ಗುಣಮಟ್ಟದ ಹುಳುಗಳನ್ನ, ಎರಡನೇ ಜ್ವರದ ಹುಳುಗಳನ್ನ ಕೊಡ್ತಾ ಇರೋದು. ಮೊದಲೆಲ್ಲ ಒಂದನೇ ಜ್ವರ ಕೊಡ್ತಿದ್ರು. ನಾನೇ ಎರಡನೇ ಜ್ವರದ ಮೊದಲು ಮೂವ್ ಮಾಡಿದ್ದು. ಬೇರೆಯವರೆಲ್ಲ ಒಂದನೇ ಜ್ವರ ಕೊಡೋದ, ನಾನು ಎರಡನೇ ಜ್ವರ ಕೊಟ್ಟ ಮೇಲೆ ಡಿಮ್ಯಾಂಡ್ ಜಾಸ್ತಿ ಆಯಿತು ನನಗೆ.
ಇದು ಚ ಸಂಗಾಪುರ ಚಾಕಿ ಕೇಂದ್ರ ಅಂತ ಹೇಳ್ಬಿಟ್ಟು ಒಂದು ಹದಿನಾರು ವರ್ಷದಿಂದ ನಡ್ಸ್ಕೊ ಬರ್ತಾ ಇದ್ದೀವಿ. ನಮ್ಮಪ್ಪ ಅವರು ಅಣ್ಣ ಎಲ್ಲರೂ ಸೇರ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದೀವಿ ನಾವು. ಇವಾಗ ಒಂದು ಮೂರು ವರ್ಷದಿಂದ ಕುರಿ ಫಾರ್ಮ್ ಸ್ಟಾರ್ಟ್ ಮಾಡಿದೆ. ಇದ್ರ ವೇಸ್ಟೇಜ್ ಮೇವುಗಳು ಮತ್ತು ಎಲ್ಲ ವೇಸ್ಟ್ ಆಗ್ತಾಯಿತ್ತು. ಅದರಿಂದ ಒಂದು ಹತ್ತು ಕುರಿಯಿಂದ ಸ್ಟಾರ್ಟ್ ಮಾಡಿ ಇವಾಗ ಡಾರ್ಪರ್ ಫುಲ್ ಬ್ಲೇಡ್ಸ್ ಇದೆ ನನ್ನ ಹತ್ರ. ಮತ್ತು ಜನ್ರೇಷನ್ನು ಎಫ್ ತ್ರೀ ತನಕ ಬರ್ತಾ ಇದೆ. ತ್ರೀ ಮಂತ್ಸ್ ಎಬೋ ಕಿಟ್ಗಳು ಸೇಲ್ಗೆ ರೆಡಿ ಇರೋಂಥದ್ದು.
ಓಕೆ
ಅದನ್ನು ರೈತರು ನಮ್ಮ ಹತ್ರ ತಗೊಂಡೋಗಿ ಅವರ ಕುರಿಗಳಿಗೆ ಕ್ರಾಸ್ ಮಾಡಿಸಿದ್ರೆ ಒಳ್ಳೆ ಗ್ರೋತು ಮತ್ತು ಮಾಂಸದ ಕ್ವಾಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಇದೆಲ್ಲ ಸೆಕೆಂಡ್ ಜನ್ರೇಷನ್ ಫಸ್ಟ್ ಜನ್ರೇಷನ್ ಮರಿಗಳಿದೆ ಇದರಲ್ಲಿ. ರ್ಯಾಂಬುಲೆಟ್ಸ್ ಇದೆ. ರ್ಯಾಂಬುಲೆಟ್ ಬಂದು ಫ್ರಾನ್ಸ್ ಬ್ರೀಡು. ಅದಕ್ಕೆ ಸೌತ್ ಆಫ್ರಿಕನ್ ಡಾರ್ಪರಿಂದ ಕ್ರಾಸ್ ಮಾಡಿಸಿ ನೆಕ್ಸ್ಟ್ ಜನ್ರೇಷನ್ನ ನಾವು ತೊಗೊಂಡು ಹೋಗ್ತೀವಿ.
ಸರ್ ನಮಸ್ತೆ.
ನಮಸ್ತೆ ಸರ್, PRAVEEN SANGAPURA ಅಂತ ಹೇಳಿ ನನ್ನ ಹೆಸರು.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಹಾಂ ಹಾಂ,
ಮಂಡ್ಯ ಡಿಸ್ಟಿಕ್ಕು, ಮೇಲ್ಕೋಟೆ ಮಂಡ್ಯ ರೋಡಲ್ಲಿ ಬರುತ್ತೆ ನಮ್ಮೂರು.
ಓಕೆ.
ನಂದು ಮೂಲತಃ ಚಾಕಿ ಸೆಂಟ್ರ್ ಇದೆ. ಹದಿನಾರು ವರ್ಷದಿಂದ ನಮ್ಮ ತಂದೆಯವ್ರು ನಡ್ಸ್ಕೊ ಬರ್ತಾ ಇದ್ರು, ಈಗ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಸಂಗಾಪುರ ಚಾಕಿ ಕೇಂದ್ರ ಅಂತೇಳಿ.
ಹಾಂ ಹಾಂ, ಓಕೆ.
ಇವಾಗ ಡಾರ್ಪರ್ ಶೀಪ್ ಒಂದು ಮೂರು ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀನಿ. ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
ಹಾಂ ಸರ್.
ನಿಮ್ಮ ಒಂದು ಡಾರ್ಪರ್ ನೋಡೋದಕ್ಕೆ ಎರಡನೇ ಸಲ ಬರ್ತಾ ಇರೋದು ಇದು.
ಹಾಂ ಸರ್. ಹಾಂ ಸರ್.
ಲಾಸ್ಟ್ ಟೈಮ್ ಬಂದಾಗ ಕೆಳಗಡೆ ಇತ್ತು, ಇವಾಗ ಕೆಳಗಡೆ ಬರೀ ಗೊಬ್ಬರಗಳೇ ಇರೋದು.
ಹಾಂ ಸರ್. ಹಾಂ ಸರ್.
ಏನು ಸರ್?
ಆ ಲೇಬರ್ಗಳ ಕೊರತೆ, ಮೇಂಟೈನ್ ಮಾಡಲಿಕ್ಕೆ ಈಗ ದೊಡ್ಡದಾಯ್ತಾ ಬಂತು.
ಹಾಂ, ಓಕೆ.
ಫಸ್ಟೆಲ್ಲ ಕಡಿಮೆ ಅನಿಮಲ್ಸ್ ಇತ್ತು. ಸ್ಟಾರ್ಟಿಂಗ್ ಮಾಡಿದಾಗ ಟೆನ್ನಿಂದ ಸ್ಟಾರ್ಟ್ ಮಾಡಿದ್ದೆ, ಈಗ ಸೆವೆಂಟಿ ಪ್ಲಸ್ ಆಗಿದೆ.
ಹಾಂ ಹಾಂ
ಹಂಗಾಗ್ಬಿಟ್ಟು ಅದು ಏನಂದರೆ ಎಲಿವೇಟೆಡ್ ಸಿಸ್ಟಮಲ್ಲಿ ನಿಮಗೆ ಸ್ವಲ್ಪ ಕ್ಲೀನ್ನೆಸ್ ಜಾಸ್ತಿ ಇರುತ್ತೆ, ಮೇಂಟೆನೆನ್ಸ್ ಕಡಿಮೆ ಕೇಳುತ್ತೆ, ದಿನ ಕ್ಲೀನ್ ಮಾಡುವಾಗಿರಲ್ಲ.
ಓಕೆ. ಹಾಂ ಹಾಂ
ಹಾಗಾಗ್ಬಿಟ್ಟು ಈ ಸಿಸ್ಟಮ್ನ ಇವಾಗ ಚೇಂಜ್ ಮಾಡಿದ್ದೀವಿ ಸರ್. ಲಾಸ್ಟ್ ಟೈಮೆಲ್ಲ ನೆಲದಲ್ಲೇ ಮಾಡ್ತಾಯಿದ್ವಿ.
ಕೆಳಗಡೆ ಇರೋ ಗೊಬ್ಬರನೇ ತೊಗೊಂಡ್ರೆ ಎರಡು ಲಾರಿ ಆಗ್ಬಿಡುತ್ತೇನೋ ಸರ್?
ನಮ್ಮ ತೋಟಕ್ಕೆಲ್ಲ ಬೇಕಲ್ಲ ಸರ್, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಎಕರೆ ತೋಟ ಇದೆ ನಮ್ಮದು, ಇಪ್ಪತ್ತು ಇಪ್ಪತ್ತೈದು ಎಕರೆವರೆಗೂ ತೋಟ ಇದೆ, ಇಪ್ಪನೇರಳೆ ತೋಟ.
ಹಾಂ ಹಾಂ ಯಾವುದು ಇಪ್ಪನೇರಳೆನೆ? ಹಂಗಾಗಿ ನಿಮ್ಗೆ ತುಂಬ ಯೂಸ್ ಆಗುತ್ತೆ.
ಮೂಲತಃ ನಮ್ಮ ಚಾಕಿ ಅದ್ರ ವೇಸ್ಟೇಜ್ ಕೂಡ ತುಂಬ ಬರುತ್ತೆ ನಮಗೆ.
ಹಾಂ ಹಾಂ
ಚಾಕಿ ಸೊಪ್ಪು ಹೊಡೆದಿದ್ದು ವೇಸ್ಟೇಜ್ ಎಲ್ಲ ನಾವು ಕುರಿಗೆ ಯೂಸ್ ಮಾಡ್ತೀವಿ, ಹಂಗಾಗಿ ಅದರಲ್ಲಿ ಬೆಳೆಸ್ತಾ ಹೋಗ್ತಾ ಇದ್ದೀವಿ ಸರ್.
ಇಲ್ಲಿ ನಿಮ್ಗೆ ಎರಡೂ ಪೂರಕ ಆಗಿದೆ.
ಹಾಂ ಸರ್. ಹಾಂ, ಖಂಡಿತ.
ಇಲ್ಲಿ ಚಾಕಿ ನಡೆಸ್ತಾ ಇರೋದ್ರಿಂದ ಸೊಪ್ಪುಗಳು ವೇಸ್ಟ್ ಆಗಿದ್ದು ಇಲ್ಲಿಗೆ ಬರುತ್ತೆ, ಇದು ಕೆಳಗಡೆ ಏನು ಹಾಕಿರುತ್ತೆ ಅದು ತೋಟಕ್ಕೆ ಹೋಗುತ್ತೆ.
ಹೌದು ಹೌದು ಹೌದು. ಏನಾಗ್ತಿದೆ ಅಂದರೆ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಫೀಡ್ ನಮ್ಮಲ್ಲೇ ಆಗುತ್ತೆ. ಇನ್ನು ಉಳಿದಿದ್ದು ನಾನು ಸೈಲೇಜ್ ಮಾಡಿ ಇಟ್ಕೊಂಡಿರ್ತೀನಿ, ಸೈಲೇಜು ಇಲ್ಲ ಸ್ವಲ್ಪ ನೇಪಿಯರು ಆ ಥರದಲ್ಲಿ ನಾನು ಫಾರ್ಮ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಹಾಂ ಹಾಂ ಓಕೆ. ಹಾಂ ಸರ್, ಈಗ ಎಷ್ಟು ಅನಿಮಲ್ಸ್ ಇದೆ?
ಸೆವೆಂಟಿ ಪ್ಲಸ್ ಇದೆ ಸರ್. ಅದರಲ್ಲಿ ಫುಲ್ ಡಾರ್ಪರ್ಸ್ ಎಲ್ಲ ಇವಾಗೆಲ್ಲ ಟೆನ್ ಟು ಫಿಫ್ಟೀನ್ವರೆಗೆ ಫುಲ್ ಡಾರ್ಪರ್ಸ್ ಆಗಿದೆ ಇವಾಗ.
ಹಾಂ ಹಾಂ
ಫಸ್ಟು ಟೂ ಅಷ್ಟೇ ಇತ್ತು, ನೀವು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದಾಗ ಒಂದು ಮೇಲ್ ಅಷ್ಟೇ ಫಿಮೇಲ್ಸ್ ತರಿಸಿದ್ವಿ.
ಹಾಂ ಓಕೆ.
ಅದಾದಮೇಲೆ ಒನ್ ಬೈ ಒನ್ ಜಾಸ್ತಿ ಆಗ್ತಾ ಹೋಗಿದೆ.
ಹಾಂ ಸರ್.
ಇವಾಗೆಲ್ಲ ಒಂದು ಹದಿನೈದರವರೆಗೆ ಫುಲ್ ಬ್ಲೇಡ್ಸ್ ಇದೆ.
ಹ್ಞೂ ಹ್ಞೂ Okay, full blood line Dorper ಅಲ್ಲ, ತರಿಸಿರೋದು ತರಿಸಿರೋದಲ್ವಾ?
ಇದೆಲ್ಲ ಬಂದು ಫುಲ್ ಬ್ಲೆಡ್ ಇದು. ಹಾಂ, ಮೇಲಿದು ಇದೆರಡು ಇಲ್ಲೇ ಬ್ರೀಡ್ ಆಗಿರೋದೇ ತುಂಬ ಆಗಿದೆ. ಸ್ವಲ್ಪ ಮಾತ್ರ ಬೈ ಮಾಡಿದ್ದೀನಿ. ಇವಾಗ ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ಒಂದು ಎರಡು ಮರಿ ಬೈ ಮಾಡಿದೆ, ಒಂದು ನಾಲ್ಕೈದು ಬೈ ಮಾಡಿದ್ದೀನಿ, ಉಳಿದಿದ್ದೆಲ್ಲ ಅದರಿಂದನೇ ಬಂದಿದ್ದಾಗಿದೆ.
ಹಾಂ ಹಾಂ ಓಕೆ.
ಲಾಸ್ಟ್ ಟೂ ಇಯರ್ಸಿಂದ ಅಷ್ಟು ಬೆಳೆದಿದೆ ಅದು.
ಹಾಂ ಸರ್.
ಒಂದು ಈ ಕಿಡ್ ತೊಗೊಬಂದು ಟೂ ಇಯರ್ಸ್ ಬ್ಯಾಕ್ ತೊಗೊಬಂದಿದ್ದೆ, ಸಣ್ಣ ಮರಿ.
ಹಾಂ ಹಾಂ
ಎರಡು ಟೈಮು ಎರಡು ಹೆಣ್ಣು ಮರಿ ಕೊಡ್ತು, ಅದೊಂದು ನಾಲ್ಕರಿಂದ ಐದು ಅದರಲ್ಲೇ ಆಗೋಯ್ತು.
ಹ್ಞೂ ಹ್ಞೂ ಓಕೆ.
ನಾಲ್ಕು ಮರಿ ಬಂತು ಇದರಲ್ಲಿ, ಎರಡೆರಡು ಹೆಣ್ಣು ಮರಿ ಬಂದಿತ್ತು. ಪ್ಲಸ್ ಅದಾದಮೇಲೆ ಲಾಸ್ಟ್ ಟೈಮ್ ಎರಡು ಮರಿ ತರಿಸಿದೆ, ಈಗ ಒಂದು ಮರಿ ಆಗ್ತಾ ಇದೆ ಅದು, ಅದು ಫುಲ್ ಬ್ಲೆಡ್ ಅದು.
ಓ ಓಕೆ.
ಹಾಂ, ಇದು ಒಂದು ಮನೆ ಬಂತು, ವೈಟ್ ಹೆಡ್ ಡಾರ್ಪರ್ ಅಂತ ಕರಿತೀವಿ ಇದು.
ಹಾಂ ಹಾಂ ಬಿಳಿ ಬಿಳಿ ತಲೆ ಡಾರ್ಪರು, ಕರಿ ತಲೆ ಡಾರ್ಪರು.
ಇದು ಪ್ಲೇ ಬಿಳಿ ತಲೆ ಡಾರ್ಪರು, ಅದು ಬ್ಲ್ಯಾಕ್ ಹೆಡ್ ಡಾರ್ಪರು ಇದು.
ಓಕೆ
ಮತ್ತು ಇದು last two back two months back ತೊಗೊಬಂದಿದ್ವಿ.
Okay.
ಇದೆರಡು ಫುಲ್ ಬ್ಲೆಡ್ಸು. ಇನ್ನು ಮಿಕ್ಕದ್ದೆಲ್ಲ ಜನ್ರೇಷನ್ಸ್ ಇದೆ, ಇದು ಸೆಕೆಂಡ್ ಜನ್ರೇಷನ್ನು.
ಹ್ಞೂ ಹ್ಞೂ ಇವಾಗ ಹೈಟ್ ಕಡಿಮೆ ಆಯಿತು, ಸೆಕೆ ಅನ್ಸಲ್ವಾ ಈಗ?
ಹಾಂ, ಇಲ್ಲ ಸರ್, ಎಕ್ಸಿಟ್ ಫ್ಯಾನ್ಸ್ ಎಲ್ಲ ಇದೆ ಮೇಲ್ಗಡೆ.
ಹಾಂ ಹಾಂ
ಮತ್ತು ಬಿಸಿಲು ಬೇಕು ಅಂದರೆ ಸ್ವಲ್ಪ ಇದು ಮಾಡಿದ್ದೀವಿ. ನಮ್ಮಲ್ಲಿ ಏನಿತ್ತು ಅದನ್ನೇ ಆಲ್ಟ್ರ್ ಮಾಡಿದ್ದೀವಿ ಅಷ್ಟೇ. ನಾವು ಹೊಸ್ದಾಗಿ ಮಾಡಿದಾಗ ಅದು ಪ್ಲ್ಯಾನ್ ಮಾಡಿ ಮಾಡ್ಬೋದಿತ್ತು, ಬಟ್ ಇದೆಲ್ಲ ಚಾಕಿ ಮನೆಗಳಲ್ಲ, ಅದಕ್ಕೆ ಏನು ಬೇಕು ಅದನ್ನು ಆಲ್ಟ್ರ್ ಮಾಡಿ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಹಾಂ ಹಾಂ ಓಕೆ. ಎಷ್ಟು ಖರ್ಚಾಯಿತು ಸರ್ ಇದು ಹೊಸ್ದಾಗಿ ಮಾಡಿಸೋದಕ್ಕೆ?
ಅಂದರೆ ಫಸ್ಟ್ ನೀವು ಲಾಸ್ಟ್ ಟೈಮ್ ಬಂದಾಗ ಮನೆ ಎಲ್ಲ ಇತ್ತು, ಹಾಗೆ ಇತ್ತು.
ಮನೆ ಇತ್ತು
ಒಂದು ತ್ರೀ ಲ್ಯಾಕ್ ಅಷ್ಟು ಆಗಿರಬೇಕು ಈ ಇದನ್ನು ಅಟ್ಟಣಿಗೆ ಪದ್ಧತಿಗೆ ತೊಗೊಬರ್ಲಿಕ್ಕೆ.
ಈ ಅಟ್ ಅಟ್ಟಣಿಗೆ ಪದ್ಧತಿಗೆ. ಓಕೆ ಓಕೆ, ಮೂರು ಲಕ್ಷ ಆಗಿದೆ.
ಹಾಂ ಸರ್, ಹೌದು.
ಅಂದರೆ ಇದೇನಿದೆ ಮೆಜರ್ಮೆಂಟು?
ಇದು Maybe twenty five by thirty five ಇದೆ ಮನೆ.
ಹಾಂ ಹಾಂ ಓಕೆ.
ಸ್ವಲ್ಪ ಓಡಾಡ್ಲಿಕ್ಕೆ ಜಾಗ ಬಿಟ್ಟು ಇದು ಟ್ವೆಲ್ ಬೈ ತರ್ಟಿ ತ್ರೀ ಏನೋ ಮಾಡ್ಕೊಂಡಿದ್ದೀನಿ ಸರ್ ಇದು.
ಹಾಂ ಸರ್.
ಹಾಂ ಸರ್, ಅದು African blood line, full blood ಅದು ಮರಿ ಆಗ್ತಾ ಇದೆ.
ಮರಿ ಅದು ಮರಿ ಆಗ್ತೈತಲ್ಲ?
ಅದು ಒಂದು ವರ್ಷದ ಮೇಲೆ ಎರಡು ತಿಂಗಳು ಕುರಿ ಅದು.
ಏ ಓಕೆ, ಹೊರ್ಗಡೆ ಬರ್ತೈತೆ
ಹಾಂ, ಏಯ್ಟ್, ಹೌದು ಹೌದು, ಏಯ್ಟ್ ನೈನ್ ಮಂತ್ಸ್ ಇದಾಗಿದೆ.
ಲೈವ್.
ನೈನ್ ಮಂತ್ಸ್ ಕ್ರಾಸ್ ಆಗಿ ಇವಾಗ thirteen month thirteen fourteen month kid ಅದು.
ಹಾಂ ಹಾಂ okay ಓಕೆ.
ಇವಾಗ ಫಸ್ಟ್ ಟೈಮ್ ಮರಿ ಆಗ್ತಾ ಇದೆ ಅದು.
ಹಾಂ ಹಾಂ
ಆಫ್ರಿಕನ್ ಫುಲ್ ಬ್ಲಡ್ ಅದು.
ಹಾಂ ಸರ್.
ಗ್ರೋತ್ಗಳು ಹಂಗೆ ಬರುತ್ತೆ ಅದು. ಫುಲ್ ಬ್ಲಡ್ಡಲ್ಲೆಲ್ಲ ನಿಮಗೆ ಅರೌಂಡ್ ಹೆಚ್ಚು ಕಡಿಮೆ ಅದು ಸೆವೆಂಟಿ ಪ್ಲಸ್ ಇದೆ ಅದು ವೆಯ್ಟು.
ಹಾಂ ಹಾಂ
ತುಂಬ ಬೇಗ
ಹದಿನಾಲ್ಕು ತಿಂಗಳಿಗೆ ಸೆವೆಂಟಿ ಪ್ಲಸ್.
ಖಂಡಿತ ಬರುತ್ತೆ ಸರ್ ಅದು. ನಿಮಗೆ ಜನ್ರೇಷನಲ್ಲಿ ಕೂಡ ತುಂಬ ಬೇಗ ಬರುತ್ತೆ.
ಓಕೆ.
ನಮ್ಮ ರೈತರು ನಾಟಿ ಕುರಿಗಳಿಗೆ ತೊಗೊಂಡೋಗಿ ಮರಿಗಳನ್ನ ಕ್ರಾಸ್ ಮಾಡಿಸೋದ್ರಿಂದ ತುಂಬ ಬೇಗ ಗ್ರೋತ್ ಆಗುತ್ತೆ ಮತ್ತು ಮಾಂಸದ ಕ್ವಾಲಿಟಿನೂ ತುಂಬ ಬೇಗ ಡೆವಲಪ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಏನಂದರೆ ಇದರಲ್ಲಿ ಒಂದು ಆಯಿಲ್ ಕಂಟೆಂಟ್ ಉತ್ಪತ್ತಿ ಆಗುತ್ತೆ, ಕೊಬ್ಬಿನಂಶ ಎಲ್ಲ ಆಯಿಲಲ್ಲಿ ಹೊರಗಡೆ ಬಂದ್ಬಿಡುತ್ತೆ ಇದರಲ್ಲಿ.
ಹಾಂ ಹಾಂ
ಹಂಗಾಗಿ ಮಾಂಸದ ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ.
ಹಾಂ
ಇದೆಲ್ಲ ಎಫ್ ಒನ್ಸು ನಾಟಿಯಿಂದ ಬಂದಿದ್ದೆ. ಬಟ್ ನಾಟಿಗಳೆಲ್ಲ ಸಾಮಾನ್ಯವಾಗಿ ಮೂವತ್ತು ಮೂವತ್ತೈದು ಕೆ ಜಿ ತೂಗೋದು ಹೆಚ್ಚು.
ಹಾಂ
ಇದೆಲ್ಲ forty five fifty fifty above ಬಂದಿದ್ದಿದೆ ಕೆಲವೊಂದೆಲ್ಲ ಮರಿಗಳು.
ಏನು ಪ್ರಾಯ ಈಗ ಇದಕ್ಕೆ?
ಇದೆಲ್ಲ ಬಂದು ಈಗ ನಾಲ್ಕಲ್ಲಿದೆ ಸರ್, ಎರಡು ವರ್ಷದ ಮರಿಗಳು. ನಾನು ಸ್ಟಾರ್ಟ್ ಮಾಡೇ ಮೂರು ವರ್ಷ ಆಯಿತು.
ಎರಡು ವರ್ಷದ ಮರಿಗಳು. ಹಾಂ
ಮಾಡಿದಾಗ ನಿಮ್ಮ ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ವಿಡಿಯೋಲ್ಲಿ, ಹತ್ತು ನಾಟಿ ಕುರಿಯಿಂದ ಸ್ಟಾರ್ಟ್ ಮಾಡಿದ್ದು ನಾನು ಅಂತೇಳಿ.
ಓಕೆ. ಹಾಂ ಹಾಂ
ಅದರಿಂದ ಬಂದು ಫೀಮೇಲ್ಸು ಒಂದು ಟ್ವೆಂಟಿ ಬಂದಿದೆ ನನಗೆ ಎಫ್ ಒನ್ಸು.
ಇವೆಲ್ಲ ನಾಟಿ ಕುರಿಯಿಂದ ಬಂದಿದ್ದೆ ಅಲ್ವಾ?
ಆ ನಾಟಿ ಕುರಿಯಿಂದ ಬಂದಿದ್ದೆಲ್ಲ ಎಫ್ ಒನ್ಸ್ ಎಲ್ಲ ಒಂದು ಟ್ವೆಂಟಿ ಬಂದಿತ್ತು.
ಹಾಂ ಹಾಂ
ಇದು ಲಾಸ್ಟ್ ಟೈಮು ನಾವು ಮೇಲ್ ಸಣ್ಣ ಮರಿ ನೀವು ವಿಡಿಯೋ ಮಾಡಿದ್ರಲ್ಲ, ಇದೆ ನೋಡಿ ಇವಾಗ eighty five to ninety K G ಇದೆ ಇದು.
ಹೌದು ಹೌದು. full ಒಂಥರ ನೋಡಿ ಎಷ್ಟು ದಪ್ಪ ಇದೆ ಫೇಸು.
ಹೌದು ಹೌದು, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ತುಂಬ ಚಿಕ್ಕದಿತ್ತು.
ಹಾಂ ಹಾಂ
ಇದು ಈಗ ಕ್ರಾಸಿಂಗ್ ಇದೆ ಯೂಸ್ ಮಾಡ್ತಾ ಇರೋದು ರಾಂಚು ಅಂತೇಳಿ.
ಓಹೋ, ಏನು ಸರ್?
ಹಂಗಾಗಿ ತುಂಬ ಬೇಗ ಗ್ರೋತ್ ಆಗುತ್ತೆ. ಮತ್ತು ಇದೆಲ್ಲ ಡಯಟಲ್ಲಿ ಇಟ್ಟಿದ್ದೀವಿ ನಾವು, ಯಾಕಂದರೆ ತುಂಬ ಫೀಡ್ ಮಾಡಿದ್ರೆ ಹಂಡ್ರೆಡ್ ಎಬೋ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಪ್ರಾಬ್ಲಮ್ ಏನಂತ ಹೇಳಿದ್ರೆ ಅದು ತುಂಬ ದೊಡ್ಡದಾದ್ರೆ ಕ್ರಾಸ್ ಮಾಡೋಕ್ಕೆ ತೊಂದರೆ ಆಗುತ್ತೆ. ಬೇರೆ ಕುರಿಗಳಿಗೆ ಆರ್ದಾಗ ಅದು ಅದು ವೆಯ್ಟ್ನ ತಡೆಯೋದು ಕಷ್ಟ ಆಗುತ್ತೆ ಕ್ರಾಸಿಂಗ್ ಟೈಮಲ್ಲಿ.
ಹೌದು, ವೆಯ್ಟ್ ತಡೆಯೋಕ್ಕಾಗಲ್ಲ. ಹಾಂ ಹಾಂ ಅಲ್ಲ, ಈಗಲೇ ದಪ್ಪ ಇದೆಯಲ್ಲ ಸರ್ ಅದು?
ಹಂಗಾಗ್ಬಿಟ್ಟು ಅದನ್ನ ಇಷ್ಟೆಲ್ಲ ಮೇಂಟೈನ್ ಮಾಡ್ತಿದ್ದೀವಿ. ಹಾಂ ಸರ್, ಅದು ಮಿನಿಮಮ್ ಬಂದೇ ಬರುತ್ತೆ. ನಾವು ಹೇಗೆ ಬರೀ ಫೀಡಿಂಗಲ್ಲಿ ಇಟ್ರೂ ಅಷ್ಟು ಬಂದೇ ಬರುತ್ತೆ ಅದು.
ಹೋಯ್, ಅದ್ರ ಹೊಟ್ಟೆ ನೋಡಿದ್ರೆ ಪ್ರೆಗ್ನೆಂಟ್ ಏನೋ ಅನ್ಕೋಬೇಕು, ಹಂಗೈತೆ ಅದು.
ಇಲ್ಲ, ತುಂಬ ಇದು ಡಾರ್ಪರ್ ಫುಲ್ ಬ್ಲೇಡ್ಸ್ ಎಲ್ಲ ತುಂಬ ಹೆವಿ ಬರುತ್ತೆ. ಕರೆಕ್ಟಾಗಿ ಫೀಡ್ ಮಾಡಿದ್ರೆ ನೂರೈವತ್ತು ಇನ್ನೂರು ಕೆ ಜಿವರೆಗೂ ಬೆಳವಣಿಗೆ ಆಗ್ಬಿಡ್ತವೆ ಅವು.
ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್ ಇದು ಡಾರ್ಪರ್?
ತೊಂದರೆ ಇಲ್ಲ ಸರ್, ನನಗೆ ತುಂಬ ಜನ ರೈತರುಗಳು ಬಂದು ತೊಗೊಂಡೋಗ್ತಾರೆ ನಮ್ಮಲ್ಲೆಲ್ಲ.
ಹಾಂ ಹಾಂ
ಎಫ್ ಒನ್ಸ್ ಎಲ್ಲ ನಾವು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೇಂಜಲ್ಲಿ ಮರಿಗಳು ಕೊಡ್ತಾ ಇದ್ದೀವಿ ರೈತರಿಗೆ. ಅದನ್ನು ತೊಗೊಂಡೋಗಿ ಅವ್ರು ಕ್ರಾಸ್ ಮಾಡಿದ್ರೆ ಅವರು ರೈತ ನಾಟಿ ಕುರಿ ಏನು ಬರುತ್ತೆ ಇವತ್ತೆಲ್ಲ ಮಾರಿದ್ರೆ ಒಂದು ಐದರಿಂದ ಆರು ಸಾವಿರ ರೂಪಾಯಿ ಮರಿಗಳು ಹೋಗ್ತಾ ಇದೆ.
ಓಕೆ. ಹ್ಞೂ ಹ್ಞೂ
ಬಟ್ ಇದರಿಂದ ಕ್ರಾಸ್ ಆದ ಮರಿಗಳು ಹನ್ನೆರಡು ಹದಿಮೂರು ಸಾವಿರವರೆಗೂ ರೈತ ಸೇಲ್ ಮಾಡ್ತಿದ್ದಾನೆ. ತೊಗೊಂಡೋದವ್ರಿಗೆ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಅವರೊಂದು ವರ್ಷ ಕರೆಕ್ಟಾಗಿ ಇಲ್ಲಿ ಮೂರು ತಿಂಗಳು ರೈತ ಸೇಲ್ ಮಾಡಿರ್ತಾನೆ, ಅವರೊಂದು ಏಳು ಎಂಟು ತಿಂಗ್ಳಿಗೆ ಫೀಡಿಂಗ್ ಮಾಡಿದ್ರೆ ಫಸ್ಟ್ ಎಲ್ಲ ಏನಾಗ್ತಿತ್ತು, ಒಂದು ಮೂವತ್ತು ಕೆ ಜಿ ಬರ್ತಿತ್ತು. ಆ ಲೆಕ್ಕದಲ್ಲಿ ಅವರೆಲ್ಲ ಮಾರ್ತಿದ್ದೇ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರವರೆಗೆ.
ಓಕೆ.
ಬಟ್ ಈ ಮರಿಗಳು ಅದ್ರ ಒಂದೂವರೆ ಪಟ್ಟು ಎರಡು ಪಟ್ಟು ಜಾಸ್ತಿ ಬೇಗ ತೂಗುತ್ತೆ.
ಹಾಂ ಹಾಂ
ಹಂಗಾಗಿ ರೈತನಿಗೆ ಅನುಕೂಲ ಆಗುತ್ತೆ. ಮಾಂಸದ ಕ್ವಾಲಿಟಿ ಮತ್ತು ಇಳುವರಿ ಜಾಸ್ತಿ ಬರೋದ್ರಿಂದ ಆ ಲಾಭನ ಅಲ್ಲಿ ಪಡಿಬೋದು ರೈತರು.
ಓಕೆ.
ಫೀಡ್ ಏನಿಲ್ಲ ಸರ್, ಕಾಮನ್ ಆಗಿ ಏನಂದ್ರೆ ಈಗ ನಾವು ನಮ್ಮಲ್ಲಿ ನೇಪಿಯರ್ ಜಾಸ್ತಿ ಸಿಗೋದ್ರಿಂದ, ಮಲ್ಬರಿ ಸಿಗೋದ್ರಿಂದ ಸರಿ ಅದನ್ನು ಜಾಸ್ತಿ ಫೀಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದು ಬಿಟ್ಟರೆ ನಾವು ಸೈಲೇಜ್ ಯೂಸ್ ಮಾಡ್ತೀವಿ, ಜೋಳನ ತೊಗೊಬಂದು ಸೈಲೇಜ್ ಮಾಡಿಕೊಂಡು, ಇಲ್ಲ ನೇಪೇರಿ ಯೂಸ್ ಮಾಡ್ಬೋದು.
ಓಕೆ
ರೈತರು ಎನಿ ಮೇವು ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಈ ಬ್ರೀಡು.
ಓಕೆ
ಇದು ಸೌತ್ ಆಫ್ರಿಕನ್ ಕಂಡೀಷನಲ್ಲಿ ಅಡ್ಜಸ್ಟ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಮೇವಿಗೂ ಅಡ್ಜಸ್ಟ್ ಆಗಿದೆ. ನಮ್ಗೆ ಮೂರು ವರ್ಷದಿಂದ ಯಾವುದೇ ಥರದ ಪ್ರಾಬ್ಲಮ್ಸ್ ಇಲ್ಲ ಅದರಲ್ಲಿ.
ಹ್ಞೂ ಹ್ಞೂ
ಯಾವ ಮೇವು ಕೊಟ್ಟರು ಅಡ್ಜಸ್ಟ್ ಆಗುತ್ತೆ, ತಿನ್ನುತ್ತೆ, ಬೆಳೆಯುತ್ತೆ.
ಮೇವು ಮಾತ್ರ ಕೊಡೋದು, ಕೈ ತಿಂಡಿ?
ಕೈ ತಿಂಡಿ ಸ್ವಲ್ಪನೇ ಕೊಡ್ತೀವಿ ನಾವು ಬ್ರೀಡಿಂಗ್ ಪರ್ಪಸ್ ಇರೋದ್ರಿಂದ. ಬಟ್ ಫ್ಯಾಟ್ನಿಂಗ್ ಆದರೆ ಸ್ವಲ್ಪ ಜಾಸ್ತಿ ಕೊಡೋದ್ರಿಂದ ಬೇಗ ಗ್ರೋತ್ ಬರುತ್ತೆ. ನಮಗೆ ನಮಗೆ ಗ್ರೋತ್ ಇಂಪಾರ್ಟೆಂಟ್ ಅಲ್ಲ, ನಮಗೆ ಆರೋಗ್ಯವಾಗಿರ್ಬೇಕಷ್ಟೇ.
ಮಾಂಸಕ್ಕೆ? ಹಾಂ ಹಾಂ
ಅದಕ್ಕೇನು ಸಫಿಷಿಯೆಂಟಾಗಿ ಏನು ಬೇಕೋ ಅಷ್ಟೇ, ಸ್ವಲ್ಪನೇ ಕೈ ತಿಂಡಿ ಕೊಡ್ತೀವಿ.
ಓಕೆ.
ಮೇವನ್ನ ಫುಲ್ಲಾಗಿ ಕೊಡ್ತೀವಿ ನಾವು, three to four times daily. ಹಾಂ, daily ಮೂರಿಂದ ನಾಲ್ಕು ಸಲ ನೀಟಾಗಿ ಫೀಡಿಂಗ್ ಮಾಡ್ತೀವಿ.
Daily ಇದು ರಾಕ್ ಸಾಲ್ಟ್ ಅಲ್ಲ ಇದು ಉಪ್ಪು?
ರಾಕ್ ಸಾಲ್ಟ್ ಇದು ಸ್ವಲ್ಪ ರಾಕ್ ಸಾಲ್ಟ್ ಹಾಕ್ತಿರ್ತೀವಿ ಇದರಲ್ಲಿ.
ಹ್ಞೂ ಹ್ಞೂ
ಅಯೋಡಿನ್, ಹಾಂ ಹೌದು, ಪ್ರತಿಯೊಂದು ಹಾಂ ಅದಕ್ಕೆ ಇದಾಗಲಿ ಅಂತೇಳಿ ಕ್ಯಾಲ್ಶಿಯಂ ಸಿಗುತ್ತೆ ಹಂಗಾಗಿ.
ಸೈಂಧವ ಲವಣ, ಕ್ಯಾಲ್ಸಿಯಂ ಸಿಗುತ್ತೆ. ಓಕೆ.
ಹಾಂ ಸರ್, ಅದೆಲ್ಲ ಸೆಕೆಂಡ್ ಜನ್ರೇಷನ್ ಕಿಟ್ಗಳಲ್ಲಿ ಬರ್ತಾ ಇರೋದೆಲ್ಲ ಅದೆಲ್ಲ.
ಹಾಂ ಸರ್. ಹಾಂ ಹಾಂ ಓಕೆ.
ಹಾಂ, ನಮ್ಮಲ್ಲಿ ಏನಂದ್ರೆ ಮೂರು ತಿಂಗಳಿಗೆ twenty five K G above ಬಂದ್ಬಿಡುತ್ತೆ ಮರಿಗಳು.
ಈಗ ಹ್ಞೂ ಹ್ಞೂ
ಅಪ್ರಾಕ್ಸಿಮೇಟ್ ಇಪ್ಪತ್ತೈದು ಕೆ ಜಿ ಇದ್ದೇ ಇರುತ್ತೆ ಮೂರು ತಿಂಗಳು ನಾವು ಕೊಡಬೇಕಾದ್ರೆ, ಅದ್ರ ಮೇಲೇ ಇರುತ್ತೆ ಕಿಡ್ಸು.
ಹ್ಞೂ ಹ್ಞೂ
ಇದೆಲ್ಲ ಇದೆಲ್ಲ ತ್ರೀ ಮಂತ್ಸ್ ಕಿಡ್ಡು. ಇದೊಂದು ಫುಲ್ ಬ್ಲಡ್ ಇದು, ಟೂ ಮಂತ್ಸ್ ಕಿಡ್ ಇದು.
ಓಕೆ. ಇಲ್ಲೇ ಹುಟ್ಟಿರೋದು?
ಹಾಂ, ಟೂ ಮಂತ್ಸ್ ಮೇಲೆ ಟೂ ಡೇಸ್ ಏನೋ ಆಗಿದೆ.
ಹಾಂ ಹಾಂ ಓಕೆ.
ಇದೆ ಟ್ವೆಂಟಿ ಎಬೋ ಇದೆ ಇದು. ತುಂಬ ಬೇಗ ಗ್ರೋತ್ ಆಗಿದೆ, ಇಲ್ಲೇ ಹುಟ್ಟಿರೋದು.
ಹಾಂ ಹಾಂ
ಅದೆಲ್ಲ ಬಂದು ಎರಡೂವರೆಯಿಂದ ಮೂರು ಲಕ್ಷ ರೇಂಜಲ್ಲಿ ನಡೀತಾ ಇದೆ ಈಗ ಮಾರ್ಕೆಟಲ್ಲಿ.
ಓಕೆ.
ಒಳ್ಳೆ ಮಾರ್ಕಿಂಗ್ ಇದ್ದರೆ ಮೂರು ಲಕ್ಷವರೆಗೂ ಹೋಗ್ತಾ ಇದೆ ಫುಲ್ ಬ್ಲಡ್ಸು.
ಹಾಂ ಸರ್.
ಬಟ್ ಫುಲ್ ಬ್ಲಡ್ಡಿಂದ ಕ್ರಾಸ್ ಆದರೆ ಒಳ್ಳೆ ರಿಸಲ್ಟ್ ಬರುತ್ತೆ, ಮರಿಗಳು ತುಂಬ ಒಳ್ಳೆ ಸರ್.
ಈಗ ಅಲ್ಲಿ ಅಲ್ಲಿ ಹುಡ್ತಾ ಇದೆಯಲ್ಲ ಸರ್ ಅದು, ಈಗ ಅದು ಹುಟ್ಟಿದ ನಂತರ ಹದಿನಾಲ್ಕು ಹದಿನೈದು ತಿಂಗಳು ಬೇಕಾ ಅದು ಒಂದು ಮರಿ ಹಾಕೋದಕ್ಕೆ?
ಹಾಂ ಸರ್, ಹಾಂ ಸರ್.
ತಪ್ಪಿದ್ರೆ?
ಇಲ್ಲ ಸರ್, ಏಯ್ಟ್ ಟು ಟೆನ್ ಮಂತ್ಸಲ್ಲೆಲ್ಲ ಕ್ರಾಸಿಂಗ್ ರೆಡಿ ಆಗುತ್ತೆ. ಹತ್ತು ತಿಂಗಳು ಕ್ರಾಸಿಂಗ್ ಆದರೆ ಫಿಫ್ಟೀನ್ ಮಂತ್ಸಲ್ಲಿ ಅದು ಹುಟ್ಟಿ ಫಿಫ್ಟೀನ್ ಮಂತ್ಸಲ್ಲೆಲ್ಲ ಕರೆಕ್ಟಾಗಿ ನಾವು ಫೀ ಪ್ರಾಪರಾಗಿ ಫೀಡಿಂಗ್ ಇದ್ದರೆ ಹದಿಮೂರಿಂದ ಹದಿನೈದು ತಿಂಗಳಿಗೆಲ್ಲ ಮರಿ ಹಾಕುತ್ತೆ.
ಹಾಂ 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 ಹಾಂ
ಈಗ ಅದ್ರ ತಾಯಿ ಬಂದು ಹದಿಮೂರಿಂದ ಹದಿನಾಲ್ಕು ತಿಂಗಳು ಮ ಕುರಿ ಅಷ್ಟೇ ಅದಾಗಿರೋದು ಟೋಟಲಿ
ಓಕೆ. ಹದಿನಾಲ್ಕು ತಿಂಗಳು. ಓಕೆ. ಈಗ ಅದಕ್ಕೆ ಏನೇನು ವ್ಯಾಕ್ಸಿನ್ ಮಾಡಿಸ್ತೀರಾ ಈಗ ಹುಟ್ಟಿದ ತಕ್ಷಣ, ಹುಟ್ಟಿದ ನಂತರ?
ಸರ್. ಅದು ಹುಟ್ಟಿದ ನಂತರ ಏನಿಲ್ಲ, ಅದಕ್ಕೆ ಫಸ್ಟ್ ಹುಟ್ಟಿದಾಗ ಮೂರು ತಿಂಗಳು ಯಾವುದೇ ವ್ಯಾಕ್ಸಿನ್ ಇರಲ್ಲ. ಬಟ್ ಇ ಟಿ ಒಂದು ಕೊಟ್ಟಿರ್ತೀವಿ ನಾವು, ಎಂಡ್ರೋಟಾಕ್ಸಿನ್ ಅಂತ.
ಹಾಂ ಹಾಂ
ಅದು ತುಂಬ ಬೇಗ ಆಗುತ್ತೆ. ಅದು ಬಂತು ಅಂದರೆ ಇಮಿಡಿಯೇಟ್ ಸಾಯುತ್ತೆ ಮರಿಗಳು.
ಹಾಂ
ಅದು ಬಿಟ್ಟರೆ ಎವ್ರಿ ತ್ರೀ ಮಂತ್ಸ್ ಡಿವರ್ಮಿಂಗ್ ಇರುತ್ತೆ.
ಓಕೆ
ಮೂರು ತಿಂಗ್ಳಿಗೊಂದ್ಸಲ ಎಲ್ಲದಕ್ಕೂ ಒಂದು ಶೆಡ್ಯೂಲ್ ಬರ್ಕೊಂಡು ಡಿವರ್ಮಿಂಗ್ ಮಾಡ್ತೀವಿ.
ಓಕೆ.
ಪ್ರತಿ ಸಲ ಡಿವರ್ಮಿಂಗ ಬದಲಾಯಿಸ್ತಿರ್ತೀವಿ. ಈ ಸಲ ಏನು ಮಾಡಿದ್ವಿ ಅದನ್ನು ಬಿಟ್ಟು ಬೇರೆ ಮಾಡೋಕೆ ಇದು ಮಾಡ್ತೀವಿ.
ಹಾಂ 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 ಹಾಂ
ಆಮೇಲೆ ಎರಡನೇದಾಗಿ P P R must and should ಆಗಬೇಕು ಮೂರು ತಿಂಗಳು ಮರಿಗಳಿಗೆ.
Okay.
One life one time P P R ಆದರೆ ಸಾಕಾಗುತ್ತೆ.
ಹ್ಞೂ ಹ್ಞೂ
ಬಟ್ ಡೋ ಬೂಸ್ಟರ್ ಡೋಸ್ ಅಂತ ಕೊಡ್ತಾ ಇರ್ತೀವಿ.
ಓಕೆ.
ಅದಾದಮೇಲೆ ಇನ್ನು ಈ ಟೈಮಲ್ಲೆಲ್ಲ ಸ್ವಲ್ಪ ಕಾಲು ಬಾಯಿ ಜ್ವರ ಇರೋದ್ರಿಂದ ಎಫ್ ಎಮ್ ಡಿ ಅದು ಕೊಡ್ತಿ ಕೊಟ್ಟಿರ್ತೀವಿ. ಅದು ಬಿಟ್ಟರೆ ಇನ್ನು ಮೇಜರಾಗಿ ಇನ್ನೇನಿರಲ್ಲ.
ಹ್ಞೂ ಹ್ಞೂ
E T, P P R ಮತ್ತು ಡಿವರ್ಮಿಂಗ್ ಇವು ಮೂರು ಕಂಪಲ್ಸರಿ ಇದ್ರೆ ಮುಗೀತು.
ಓಕೆ
ಆ ಕಾಲಕ್ಕೆ ಏನೇನು ರೋಗಗಳು ಕಾಣಿಸ್ಕೊಳ್ಳುತ್ತೆ ಅದನ್ನು ನೋಡ್ಕೊಂಡು ಆ ಟೈಮಲ್ಲಿ ಕೊಟ್ಕೊಂಡ್ರೆ ಆಯ್ತು ಅಷ್ಟೇ.
ಓಕೆ ಸರ್. ಈಗ ನೀವು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ಮೂರು ವರ್ಷ ಆಗಿದೆ ಸ್ಟಾರ್ಟ್ ಮಾಡಿ, ಒಂದು ಹತ್ತರಿಂದ ಸ್ಟಾರ್ಟ್ ಮಾಡಿ ಈಗ ಒಂದು ಎಪ್ಪತ್ತು ಕುರಿಗಳು ಹತ್ತತ್ರ ಬಂದಿದ್ದೀರಾ.
ಹಾಂ ಸರ್, ಹೌದು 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 ಸರ್, ಹೌದು.
ಈಗ ಮೂರು ವರ್ಷದಲ್ಲಿ ನೀವು ಲಾಭ ಕಂಡಿದ್ದೀರಾ ಇಲ್ಲ ಎಲ್ಲ ಕುರಿಗಳು ಇಲ್ಲೇ ಇದಾವ?
ಬಟ್ ಇಲ್ಲ, ಏನಾಗ್ತಿದೆ ಅಂದರೆ ನಾವು ಗಂಡು ಮರಿಗಳು ಯಾವುದೂ ಇಟ್ಕೊಳ್ಳಲ್ಲ, ಎಲ್ಲ ತೆಗೆದ್ಬಿಡ್ತೀವಿ ಬ್ರೀಡಿಂಗ್ ಪರ್ಪಸ್ ಇರೋದ್ರಿಂದ.
ಹಾಂ ಹಾಂ
ಫುಲ್ ಬ್ಲೇಡ್ಸ್ ಎಲ್ಲ ಅಷ್ಟೊಂದು ಇರಲಿಲ್ವಲ್ಲ, ಇಲ್ಲಿ ಬರೋ ಲಾಭನ ಫುಲ್ ಬ್ಲೇಡ್ಸ್ಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು.
ಓಕೆ.
ಅದನ್ನು ಜಾಸ್ತಿ ಮಾಡೋ ಪ್ರಯತ್ನದಲ್ಲಿದ್ದೀನಿ. ಇದ್ರ ಲಾಭ ಎಲ್ಲ ಮೂರು ವರ್ಷದಿಂದ ಏನು ಬಂತೋ ಅದನ್ನು ಇಲ್ಲೇ ಹಾಕಿ ಬೆಳೆಸ್ತಿದ್ದೀನಿ.
ಹಾಂ ಹಾಂ ಓಕೆ.
ಈಗ ಎಲಿವೇಟೆಡ್ ಶೆಡ್ಗೆ ಇನ್ವೆಸ್ಟ್ ಮಾಡಿದ್ದೀವಿ, ಅದಕ್ಕೆ ಕೈಯಿಂದ ಏನು ಹಾಕಿಲ್ಲ, ಬಂದಿದ್ದೆ, ಅದರಿಂದ ಲಾಭ ಬಂದಿದ್ರಲ್ಲೇನೆ ಫುಲ್ ಬ್ಲೇಡ್ಸ್ ಜಾಸ್ತಿ ಆಗಿದೆ, ಈಗ ತುಂಬಾ ಆಗಿದೆ.
ಇಲ್ಲಿ ಬಂದು ಲಾಭ. ಹಾಂ ಹಾಂ
ಈಗ ಹದಿನೈದು ಹತ್ತತ್ರ ಇದೆ ನನ್ನ ಹತ್ರ ಫುಲ್ ಬ್ಲೇಡ್ಸು.
ಓಕೆ.
ಅದಕ್ಕೆಲ್ಲ ಅದೆಲ್ಲ ಬಂದು ಇಲ್ಲಿ ನಾನು ಎಫ್ ಟು ಎಲ್ಲ ನಲ್ವತ್ತು ನಲ್ವತ್ತೈದು ಸಾವಿರ ಸೇಲ್ ಮಾಡ್ತಾ ಇದ್ದೀನಿ. ಬಟ್ ಒಂದು ಫುಲ್ ಬ್ಲೆಡ್ನ ನಾನು ತೊಗೋಬೇಕಂದ್ರೆ ಮಿನಿಮಮ್ ಮೂರು ಲಕ್ಷ ಇನ್ವೆಸ್ಟ್ ಮಾಡಬೇಕು, ಎರಡೂವರೆ ಮೂರು ಲಕ್ಷ ದುಡ್ಡು ಹಾಕಬೇಕು. ಹಂಗಾಗಿ ಎಲ್ಲ ಇನ್ವೆಸ್ಟ್ಮೆಂಟು ಆ ಕಡೆ ಇದು ಮಾಡಿ ಫಾರ್ಮ್ ದೊಡ್ಡದು ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಲಾಸ್ಟ್ ಟೈಮ್ ಎರಡು ಮರಿ ಹಾಕಿತ್ತು, ಅದೆಲ್ಲ ಕ್ರಾಸಿಂಗ್ ರೆಡಿ ಇದೆ ಅಲ್ಲಿ. ಈ ಸಲನೂ ಎರಡು ಹೆಣ್ಮರಿ ಬಂದಿದೆ ಇದರಲ್ಲಿ. ಇದು ಮೂರು ಲಕ್ಷ ಕೊಟ್ಟು ತರಿಸಿದ್ದೆ ನಾನು ಲಾಸ್ಟ್ ಟೈಮ್ ಇದು.
ಹಾಂ ಹಾಂ
ಅದರಲ್ಲಿ ಇವಾಗ ಎರಡು ವರ್ಷದಲ್ಲಿ ನಾ ನಾಲ್ಕು ಮರಿ ಬಂದಿದ್ದೆ ನನಗೆ ಪ್ರತಿ ಸಲನೂ.
ಓಕೆ. ಈ ರೀತಿ ಮೂರು ಲಕ್ಷ ಎರಡು ಲಕ್ಷ ಕೊಟ್ಟು ತಂದಿರುವಂಥದ್ದು ಎಷ್ಟು ಕುರಿಗಳು?
ಈಗ ನನ್ನ ಹತ್ರ ಒಂದು ಫಿಫ್ಟೀನ್ವರೆಗೂ ಇದೆ ಫುಲ್ ಬ್ಲೇಡ್ಸು, ಹದಿನೈದುವರೆಗೂ.
ಅಂದರೆ ಹದಿನೈದು, ಎಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿದ್ದೀರಾ ಹದಿನೈದು ಕುರಿಗಳಿಗೆ?
ಇಲ್ಲ, ಅಪ್ರಾಕ್ಸಿಮೇಟ್ ನನ್ನ ಹತ್ರ ಫುಲ್ ಬ್ಲೇಡ್ದೆ ಇವಾಗ ಒಂದು ಮೂವತ್ತಿಂದ ನಲ್ವತ್ತು ಲಕ್ಷ ಮೇಲೆ ಇನ್ವೆಸ್ಟ್ಮೆಂಟ್ ಇದೆ ಅದು.
ಓಹೋ, ಮೂವತ್ತರಿಂದ ನಲ್ವತ್ತು ಲಕ್ಷ ಬರೀ ಹದಿನೈದು ಕುರಿಗಳಿಗೆ.
ಹೌದು ಹೌದು ಹೌದು. ಬಟ್ ಅಂದರೆ ನಾನು ಬೈ ಮಾಡಿರೋದು ಕಡಿಮೆ, ಬಟ್ ಮರಿಗಳು ಜಾಸ್ತಿ ಇದೆಯಲ್ಲ, ಫೀಮೇಲ್ಸ್ ಯಾವುದೂ ಸೇಲ್ ಮಾಡಿಲ್ಲ. ಈಗ ಟೂ ಕಿಡ್ಸ್ ಬಂದಿದ್ದೆ.
ಹಾಂ ಹಾಂ ಓಕೆ.
ಲಾಸ್ಟ್ ಟೈಮ್ ಎರಡು ಬಂದಿತ್ತದಾಗಲೇ ಕ್ರಾಸಿಂಗ್ ಆಗಿದೆ.
ಹಾಂ ಹಾಂ
ನೆಕ್ಸ್ಟ್ ಅದರಿಂದ ಮರಿಗಳು ಬರುತ್ತಲ್ಲ, ಆ ಥರ ಒಂದೊಂದು ಸಲ ಬಂದರೆ ಆಲ್ಮೋಸ್ಟು ಸಾಮಾನ್ಯವಾಗಿ ಟ್ವಿನ್ಸ್ ಬರುತ್ತೆ. ಫಸ್ಟ್ ಟೈಮು ಒಂದು ಮರಿಗಳು ಬರುತ್ತೆ, ಎರಡನೇ ಸಲಿಯಿಂದ ನಿಮಗೆ ಫುಲ್ ಬ್ಲಡಲ್ಲಿ ಟ್ವಿನ್ಸ್ ಜಾಸ್ತಿ ಇರುತ್ತೆ, ಟ್ವಿನ್ಸ್ ಬರೋ ಸಾಧ್ಯತೆ.
ಹ್ಞೂ ಹ್ಞೂ ಓಕೆ.
ಹಂಗಾಗ್ಬಿಟ್ಟು ತುಂಬ ಬೇಗ ಡೆವಲಪ್ಮೆಂಟ್ ಆಗುತ್ತೆ ನಿಮಗೆ.
ನೀವು ಶೆಡ್ಗೆ ಜಾಸ್ತಿ ಬಂಡವಾಳ ಹಾಕೋದ್ಕಿಂತ ಕುರಿಗಳಿಗೆ ಜಾಸ್ತಿ ಬಂಡವಾಳ ಹಾಕಿದ್ದೀರಾ?
ಖಂಡಿತ ಸರ್, ಶೆಡ್ಡು ಕ್ರಮೇಣ ಇಂಪ್ರೂವ್ ಮಾಡ್ತಾ ಹೋದ್ರಾಯ್ತು ಅಷ್ಟೇ. ಫಸ್ಟು ಏನು ಸ್ಟಾಕಿಗೆ ನಾವು ಏನು ಕ್ವಾಲಿಟಿ ಹಾಕ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೆಣ್ಣು ಮರಿಗಳಿಗೆ ನಾವು ಎಷ್ಟು ಕ್ವಾಲಿಟಿ ಗಂಡು ಮರಿಗಳನ್ನ ನಾವು ತೊಗೊಬಂದು ಕ್ರಾ ಗಂಡು ಮರಿನ ತಂದು ಕ್ರಾಸಿಂಗ್ ಬಿಟ್ಟಿರ್ತೀವಿ, ಅಷ್ಟು ಕ್ವಾಲಿಟಿ ಮರಿಗಳು ಬರುತ್ತೆ, ಅಷ್ಟು ರಿಟರ್ನ್ಸ್ ನಮಗೆ ಅದು ಲಾಭ ರಿಟರ್ನ್ ಆಗಿ ಸಿಗುತ್ತೆ.
ಹ್ಞೂ ಹ್ಞೂ ಇಲ್ಲಿ ಮೂವತ್ತು ಲಕ್ಷ ರೂಪಾಯಿ ನಲ್ವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿರೋದು ಬೇರೆ ಕುರಿಗಳಿಗೆ ಖರ್ಚು ಮಾಡಿದರೆ ಜಾಸ್ತಿನೇ ಇರೋದು, ಇನ್ನು ಕುರಿ ಮಂದೆನೇ ಇರೋದು.
ಹೌದು. ಬಟ್ ನೀವು ಎಷ್ಟು ಕುರಿ ಸಾಕ್ತೀರಾ ಅನ್ನೋದಕ್ಕಿಂತ ಅದನ್ನು ಏನು ರೇಟಿಗೆ ಮಾರ್ತೀರಾ, ಏನು ಪ್ರಾಫಿಟ್ ಬರುತ್ತೆ ಅನ್ನೋದೇ ಫೈನಲ್ ಆಗಿ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಸರ್.
ಹಂಗಾಗ್ಬಿಟ್ಟು ನಾಟಿ ಕುರಿನ ನೀವು ಒಂದು ವರ್ಷ ಎಲ್ಲ ಸಾಕಿದ್ರು ಏನು ಇಪ್ಪತ್ತೈದು ಮೂವತ್ತು ಕೆ ಜಿ ತೂಗಿಸ್ಬೋದು ಅಷ್ಟೇ. ಬಟ್ ನೀವು ಇದರಿಂದ ಕ್ರಾಸ್ ಮಾಡಿಸಿದ್ರೇ ನಿಮಗೆ ಒಂದೂವರೆ ಪಟ್ಟು ಅದು ಕ್ವಾಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ನಲ್ವತ್ತೈದು ಐವತ್ತು ಕೆ ಜಿವರೆಗೂ ಅದೇ ಟೈಮಿಂಗ್ಸಲ್ಲಿ ತೂಕ ಬರುತ್ತೆ ನಿಮಗೆ. ಆ ಪ್ರಾಫಿಟ್ ಅಲ್ಲೇ ನೋಡ್ಬೋದು.
ಓಕೆ.
ಕೋಳಿಗಳು ಏನಕ್ಕೆ ಬಿಟ್ಟಿದ್ದೀವಿ ಅಂತಂದರೆ, ಫಸ್ಟು ಅಲ್ಲಿ ಕಸದೊಳಗೆ ನೊಣಗಳು ಮೊಟ್ಟೆ ಇಟ್ಟು ಹ್ಯಾಚ್ ಆಗ್ತಿದ್ವಿ, ನೊಣಗಳು ಜಾಸ್ತಿ ಆಗ್ತಾಯಿತ್ತು. ಅದು ಕಂಟ್ರೋಲ್ ಹೇಗೆ ಮಾಡೋದು ಗೊತ್ತಾಗ್ತಿರ್ಲಿಲ್ಲ. ಕೊನೆಯಲ್ಲಿ ಕಂಡಿಡ್ಕೊಂಡಿದ್ವಿ ಕೋಳಿಗಳು, ಒಂದು ಹತ್ತು ಕೋಳಿಗಳು ಬಿಟ್ಟಿದ್ದೀವಿ. ಅದೇನು ಮಾಡುತ್ತೆ, ಒಳಗಡೆ ಈ ಪ್ಯೂಪ ಎಲ್ಲ ಆಯ್ದು ತಿಂದಾಕುತ್ತದು. ಹಂಗಾಗಿ ಅದು ನೀಟಾಗಿರುತ್ತೆ. ಮತ್ತು ನಮಗೂ ಸ್ವಲ್ಪ ಮೊಟ್ಟೆಗಳು ಸಿಗುತ್ತೆ. ಅದರಿಂದ ಏನು ವೇಸ್ಟೇಜ್ ಕೆಳಗಡೆ ಬೀಳುತ್ತೆ, ನಾವು ಕೊಡೋ ಫೀಡು ಪ್ರತಿಯೊಂದು ನೊಣ ಕಡಿಮೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗ್ಬಿಟ್ಟು ಅದ್ರದ್ದು ಫೀಡಿಂಗ್ದು ಇದ್ರದ್ದೆಲ್ಲ ನಮಗೆ ಅದ್ರ ವೇಸ್ಟೇಜ್ ಎಲ್ಲ ಅದು ತಿಂದು ಮೊಟ್ಟೆ ಸಿಗುತ್ತೆ ನಮಗೊಂದಷ್ಟು.
ಹೌದು. ಹಾಂ, ಕೋಳಿ ಕೋಳಿ ಮೊಟ್ಟೆ ಸಿಗುತ್ತೆ, ಅದು ಹೊಟ್ಟೆನೂ ತುಂಬಿಸ್ಕೊಳ್ಳುತ್ತೆ.
ಹಂಗಾಗಿ ಎರಡು ಉಪಯೋಗ. ಕೋಳಿ ಮೊಟ್ಟೆ ಯೂಸ್ ಮಾಡ್ತೀವಿ, ನಾಟಿ ಕೋಳಿ ಮೊಟ್ಟೆ. ಅದು ಅದಕ್ಕೆ ಅಲ್ಲಿ ಫೀಡಿಂಗ್ ಅದ್ರಲ್ಲಿ ಆಗುತ್ತೆ.
ಹೌದು, ಕಂಟ್ರೋಲ್ ಆಗುತ್ತೆ.
ಮತ್ತು ನಮಗೆ ನೊಣದ್ದು ಕಂಟ್ರೋಲ್ ಆಗಿದೆ.
ಹಾಂ ಸರ್.
ಯಾರು ಮಾಡಬೇಕು ಅಂತಿರ್ತಾರೆ, ಚಿಕ್ಕ ಮರದಿಂದ ಸ್ಟಾರ್ಟ್ ಮಾಡಿ ಒಂದು ಹತ್ತು ಹೆಣ್ಮರಿಗಳು ತೊಗೊಂಡು ಒಂದು ಗಂಡು ಇಟ್ಕೊಂಡು ಅದಕ್ಕೆ ಕ್ವಾಲಿಟಿ ಅದರಿಂದ ಸ್ಟಾರ್ಟ್ ಮಾಡಿ ಹಂತಂತವಾಗಿ ಬೆಳೆಸ್ಕೊಂಡು ಹೋದರೆ ಒಳ್ಳೆಯದು. ಒಂದು ಸಲ ಜಾಸ್ತಿ ಮಾಡಿ ಶೆಡ್ಗಳಿಗೆಲ್ಲ ಇನ್ವೆಸ್ಟ್ ಮಾಡಿ ಕೈ ಸುಟ್ಕೊಳ್ಳೋದು ತುಂಬ ಅದರಿಂದ ಲಾಸ್ ಅಂತ ಹೇಳ್ತಾರೆ. ಹಂಗಾಗಿ ಸ್ವಲ್ಪದಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ ಪ್ರತಿಯೊಬ್ಬರಿಗೆ sir.
Thank you sir, thank you.
Thank you, thank you sir.